ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಲ್ವಾ? ಕೆಲವೊಮ್ಮೆ ನಾವು ಹೇಳಿದ್ದು ಸುಳ್ಳಾಗಿರ್ಬೋದು, ಕೇಳಿದ್ದು ಕೂಡ ಸುಳ್ಳಾಗಿರ್ಬೋದು. ಆ ರೀತಿ ಒಂದು ಕಥೆಯನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನಂತೆ. ಅವನಿಗೆ ಒಂದು ಆಸೆ ಆಗಿರುತ್ತಂತೆ. ಏನಪ್ಪಾ ಅಂತ ಅಂದ್ರೆ, ತನ್ನ ಅಕ್ಕಪಕ್ಕದ ರಾಜರನ್ನೆಲ್ಲ ಕರೆದ್ಬಿಟ್ಟು ಅವರಿಗೆ ಔತಣಕೂಟವನ್ನ ಏರ್ಪಡಿಸ್ಬೇಕು ಅಂತ ಹೇಳಿ. ಸರಿ, ಅಕ್ಕಪಕ್ಕದ ರಾಜರನ್ನೆಲ್ಲ ಆಮಂತ್ರಿಸ್ತಾನೆ. ಆಮಂತ್ರಿಸಿದ ಮೇಲೆ ಅಡುಗೆಯನ್ನ ಮಾಡಲಿಕ್ಕೆ, ಅವರಿಗೆ ಔತಣಕೂಟವನ್ನ ಏರ್ಪಡಿಸ್ಬೇಕಲ್ಲ, ಅಡುಗೆಯನ್ನ ಮಾಡಲಿಕ್ಕೆ ಬಾಣಸಿಗರನ್ನ ಕರೆಸ್ತಾನೆ. ಬಾಣಸಿಗರನ್ನ ಕರೆಸಿ ವಿವಿಧ ರೀತಿಯ ಭಕ್ಷ್ಯ ಭೋಜನಗಳನ್ನ ತಯಾರು ಮಾಡ್ತಾನೆ. ವಿವಿಧ ರೀತಿಯ ಖಾದ್ಯಗಳನ್ನ ಅವರಿಗೆ ಏರ್ಪಡಿಸ್ತಾನೆ, ಅವರಿಗೆ ಉಣುಬಡಿಸೋದಕ್ಕೆ ಏರ್ಪಡಿಸ್ತಾರೆ. ಸರಿ, ಬಾಣಸಿಗರು ರುಚಿ ರುಚಿಯಾದ ಅಡುಗೆಯನ್ನ ಮಾಡಿದರೆ, ಮೃಷ್ಟಾನ್ನ ಭೋಜನವನ್ನ ತಯಾರಿಸಿದರೆ, ಅಕ್ಕಪಕ್ಕದ ರಾಜರೆಲ್ಲರೂ ಆಮಂತ್ರಣಕ್ಕೆ ಹೋಗೊಟ್ಟು ಬರ್ತಾರೆ. ಎಲ್ಲರೂ ಬರ್ತಾರೆ. ಇಂಥ ಸಮಯದಲ್ಲಿ ಎಲ್ಲ ಸಮಾರಂಭ ನಡೀತಾ ಇರುತ್ತೆ. ಆ ಬಾಣಸಿಗರೇನ್ ಮಾಡಿರ್ತಾರೆ, ಒಂದು ಸಾರಿನ ಪಾತ್ರೆಯ ಮೇಲೆ ಮುಚ್ಚುಳವನ್ನ ಮುಚ್ಚಿರೋದಿಲ್ಲ. ಈ ಸಮಯದಲ್ಲಿ ಒಂದು ಕಾಗೆ ಏನ್ ಮಾಡುತ್ತೆ, ಹಾವನ್ನ ತನ್ನ ಕೊಕ್ಕಿನಲ್ಲಿ ಎತ್ಕೊಂಡು ಹೋಗ್ತಾ ಇರುತ್ತೆ. ಹೋಗ್ತಾ ಇರ್ಬೇಕಾದ್ರೆ ಆ ಹಾವಿನಲ್ಲಿ ಹಲ್ಲಿನಲ್ಲಿ ಇರ್ತಕ್ಕಂತಹ ವಿಷ ಆ ಸಾರಿನ ಪಾತ್ರೆ ಒಳಗಡೆ ಬಿದ್ಬಿಡುತ್ತೆ. ಇದು ಯಾರಿಗೂ ತಿಳಿಯೋದೇ ಇಲ್ಲ. ಬಡಿಸ್ತಾರೆ. ಎಲ್ಲ ಸಮಾರಂಭ ಮುಗಿದ್ಮೇಲೆ ಎಲ್ಲ ರಾಜರು ಬಂದು ಆ ಭೋಜನವನ್ನ ಸವಿತಾರೆ. ರುಚಿ ರುಚಿಯಾದ ಅಡುಗೆ ಇರುತ್ತೆ. ಆದ್ರೆ ತಿಂದಂತಹ ಎಲ್ಲ ರಾಜರು ಕೂಡ ಮರಣವನ್ನ ಅಪ್ಪುತ್ತಾರೆ. ಎಂತಹ ವಿಪರ್ಯಾಸ ಅಲ್ವಾ? ಇಲ್ಲಿಗೆ ಮುಗೀತು. ಎಲ್ಲ ರಾಜರು ತಮ್ಮ ಮರಣವನ್ನ ಹೊಂದಿರ್ತಾರೆ. ಮೇಲೆ ಚಿತ್ರಗುಪ್ತ ಯಮಧರ್ಮರಾಜನನ್ನ ಕೇಳ್ತಾರಂತೆ, ಈ ತಪ್ಪನ್ನ ಯಾರ ಮೇಲೆ ಹೊರಿಸ್ಲಿ, ಇದಕ್ಕೆ ಶಿಕ್ಷೆಯನ್ನ ಯಾರಿಗೆ ಕೊಡ್ಲಿ, ಯಾರ ಖಾತೆಗೆ ಇದನ್ನ ಜಮಾ ಮಾಡ್ಲಿ ಅಂತ ಹೇಳಿ. ಯಮಧರ್ಮರು ಹೇಳ್ತಾರಂತೆ, ಸ್ವಲ್ಪ ಕಾಯಪ್ಪ ಅಂತ ಹೇಳಿ. ಯಾರ ಮೇಲೆ ಹೊರಿಸ್ಬೇಕು? ಕಾಗೆದ, ಹಾವಿಂದ, ರಾಜನದ ಅಥವಾ ಬಾಣಸಿಗರದ? ಯೋಚನೆ ಮಾಡ್ತಾ ಇರಿ. ಏನಂದ್ರೆ, ಇದೆಲ್ಲ ಮುಗೀತು, ಸ್ವಲ್ಪ ದಿನಗಳು ಕಳೆಯುತ್ತೆ. ಆ ರಾಜನ ಅರಮನೆಯ ಮುಂದೆ ಒಬ್ಬ ಮುದುಕಿ ಹೂವನ್ನ ಕಟ್ತಾ ಇರ್ತಾಳೆ.
ಹೂವನ್ನ ಕಟ್ತಾ ಇರ್ತಾಳೆ. ಅವನ ಅರಮನೆಗೆ ಏನಾರ ಸಹಾಯಾರ್ಥಕವಾಗಿ ಬಂದಂತಹ ಎಲ್ಲರಿಗೂ ಆ ಮುದುಕಿ ಏನ್ ಹೇಳ್ತಿರ್ತಾಳೆ, ಅಯ್ಯೋ ಅಯ್ಯೋ ಆ ಅರಮನೆಗೆ ಹೋಗ್ಬೇಡಿ, ಆ ರಾಜ ವಿಷ ಹಾಕಿ ಕೊಂದ್ಬಿಡ್ತಾನೆ, ಎಷ್ಟೋ ಜನ ರಾಜರನ್ನ ಊಟಕ್ಕೆ ಅಂತ ಕರೆಸಿ ಅವರನ್ನ ವಿಷ ಹಾಕಿ ಸಾಯಿಸ್ಬಿಟ್ಟಿದ್ದಾನೆ ಅಂತೇಳಿ ಹೇಳ್ಕೊಡ್ತಾ ಇರ್ತಾಳೆ. ಚಿತ್ರಗುಪ್ತರು ಯೋಚನೆ ಮಾಡ್ತಾ ಇರ್ತಾರೆ. ಯಮಧರ್ಮರು ಹೇಳ್ತಾರಂತೆ, ಚಿತ್ರಗುಪ್ತರೇ ಆ ಪಾಪದ ಮೂಟೆಯನ್ನ ಆ ಮುದುಕಿಯ ಮೇಲೆ ಹೊರಿಸಿ ಅಂತೇಳಿ ಅಲ್ವಾ? ಅದಕ್ಕೆ ಹೇಳೋದು ಮಾಡ್ದೋರ್ ಪಾಪ ಆಡ್ದೋರ್ ಬಾಯಲ್ಲಿ ಅಂತ. ಇಲ್ಲಿ ಯಾರದು ತಪ್ಪಿರ್ಲಿಲ್ಲ, ಬಾಣಸಿಗರದು ತಪ್ಪಿರ್ಲಿಲ್ಲ, ರಾಜನದು ತಪ್ಪಿರ್ಲಿಲ್ಲ, ಪಾಪ ಆ ಕಾಗೆದು ತಪ್ಪಿರ್ಲಿಲ್ಲ, ಹಾವಿಂದು ತಪ್ಪಿರ್ಲಿಲ್ಲ. ಯಾರ್ದು ತಪ್ಪಿಲ್ದೇ ಇರ್ತಕ್ಕಂತಹ ಸಂದರ್ಭದಲ್ಲಿ ಒಬ್ಬರ ತೇಜೋವಧೆ ಮಾಡಲಿಕ್ಕೆ ಹೋದ್ರೆ ದೇವರು ಆ ಪಾಪದ ಮೂಟೆಯನ್ನ ನಮಗೆ ಹೊರಿಸ್ತಾನೆ. ದಯಮಾಡಿ ನಿಮಗೆ ಗೊತ್ತಿಲ್ಲದಿರೋ ವಿಷಯವನ್ನ ಯಾವ ಕಾರಣಕ್ಕೂ ಮಾತಾಡಲಿಕ್ಕೆ ಹೋಗಬೇಡಿ. ಸಂಪೂರ್ಣ ವಿಷಯವನ್ನ ತಿಳ್ಕೊಂಡು ಮಾತಾಡಿ. ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಸಾವಿರ ಸತಿ ಯೋಚನೆ ಮಾಡಿ ಮಾತಾಡಿ. ಅವರ ಜಾಗದಲ್ಲಿ ನಿಂತುಕೊಂಡು ಯೋಚನೆ ಮಾಡಿ. ಯಾಕಂದ್ರೆ ಅಲ್ಲಿ ನಡೆದಿರ್ತಕ್ಕಂತಹ ನಿಜ ಸಂಗತಿ ಗೊತ್ತಿರೋದು ಅವರುಗಳಿಗೆ ಮಾತ್ರ. ಆದರೆ ನಮಗೆ ಗೊತ್ತೇ ಇಲ್ದಲೇ ಯಾರೋ ಹೇಳಿದ್ದನ್ನ ಕೇಳ್ಕೊಂಡು ಒಬ್ಬರ ತೇಜೋವಧೆ ಮಾಡೋದು ಅಷ್ಟು ಸಮಂಜಸ ಅಲ್ಲ ಅನ್ನೋದು ಈ ಕಥೆಯ ನೀತಿ. ಅದಕ್ಕೆ ನಾನು ಮೊದಲೇ ಹೇಳಿದೆ, ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಲ್ವಾ? ಈ ಹಾಡನ್ನ ಅದಕ್ಕೆ ಮಾಡಿರೋದು. ಸೊ ಕಥೆಯ ನೀತಿ ಅರ್ಥ ಆಯಿತು ಅನ್ಕೋತೀನಿ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು. ಇದನ್ನ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ನಾಳೆ ವಿಡಿಯೋ ಏನು ಅಂತ ಗೊತ್ತಾ ನಿಮಗೆ? ನಾವು ಕನ್ನಡದಲ್ಲಿ ಮಾತಾಡಬೇಕಾದ್ರೆ ಸಾಕಷ್ಟು ತಪ್ಪುಗಳನ್ನು ಮಾಡ್ತೀವಿ. ಹಾಗೆ ಸರ್ ಅಂತ ಕರಿತಾ ಇದ್ದೀವಲ್ಲ, ಅದು ಎಷ್ಟು ಸಮಂಜಸ? ಆ ಸರ್ ಅನ್ನೋ ಮೀನಿಂಗ್ ಏನು? ವೆಯ್ಟ್ ಮಾಡ್ತಾರಿ, ನಾಳೆ ವಿಡಿಯೋದಲ್ಲಿ ಬರ್ತೀನಿ.